ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Rahul Gandhi ಈಗ Germany ಪ್ರವಾಸದಲ್ಲಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಮತ್ತೊಮ್ಮೆ ರಾಹುಲ್ ಗಾಂಧಿ ದೇಶದ್ರೋಹಿ ಅಂತ ಗೋಧಿ ಮಾಧ್ಯಮಗಳು ಬಾಯ್ಬಡ್ಕೊಳ್ತಾ ಇದ್ದಾವೆ. ಕಾರಣ, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡೋದು ಸಹಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಅದು ದೇಶದ್ರೋಹಕ್ಕೆ ಸಮ ಅಂತ. ಮತ್ತೆ ರಾಹುಲ್ ಗಾಂಧಿ ವಿದೇಶ ಪ್ರವಾಸಕ್ಕೆ ಹೋದ್ರೆ ಅದು ಎಂಜಾಯ್ಮೆಂಟ್, ಜಾಲಿ, ದೇಶದ್ರೋಹದ ಕೆಲಸ. ಅದೇ ಮೋದಿ ಜನರ ದುಡ್ಡಲ್ಲಿ ಅಲ್ಲಿ ಹೋಗಿ ಭಾಷೆ ಅರ್ಥ ಆಗದೆ ಕಿಸಿ ಕಿಸಿ ಅಂತ ಹಲ್ಲು ಕಿರ್ದು ಏನು ಸಾಧನೆ ಮಾಡದೆ ಯಾರ ಸಪೋರ್ಟು ಸಿಗದಂಗೆ ವಿದೇಶಾಂಗ ನೀತಿಯನ್ನ ಹಾಳು ಮಾಡಿ ಅಲ್ಲಿ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿ ವಾಪಸ್ ಬಂದ್ರೆ ಅದು ದೇಶಭಕ್ತಿ, ದೇಶ ಸೇವೆ, ದಿನಕ್ಕೆ 18 ಗಂಟೆ ದುಡಿಯುವ ಲಕ್ಷಣ. ಸೊ ಈ ನಡುವೆ ಗೋಧಿ ಮಾಧ್ಯಮಗಳು ಮತ್ತೊಮ್ಮೆ ಮತ್ತೊಂದು ರೌಂಡು ರಾಹುಲ್ ಗಾಂಧಿಯ ಮೇಲೆ ದೇಶದ್ರೋಹಿ ಅಂತ ಮುಗಿಬಿದ್ದಿದ್ದಾವೆ. ಯಾಕೆ? ಮೋದಿ ಸರ್ಕಾರವನ್ನ, RSS ಅನ್ನ, BJಪಿಯನ್ನ, ಅದರ ಆಡಳಿತವನ್ನ ಜರ್ಮನಿಯಲ್ಲಿ ಟೀಕೆ ಮಾಡಿದ್ದಕ್ಕೆ. ಸೊ ಏನು ಟೀಕೆ ಮಾಡಿರೋದು ರಾಹುಲ್ ಗಾಂಧಿ? ಯಾವ ಮಾತುಗಳಿಗೆ ಈಗ RSS, BJP ಅವರ ಕೂಸುಗಳು, ಅವರ ಎಂಜಲು ನಾಯಿಗಳಾದ ಮಾಧ್ಯಮ ವಿಲ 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 ಅಂತ ಒದ್ದಾಡ್ತಿರೋದು ಅಂದ್ರೆ ಮುಖ್ಯವಾಗಿ 4 ಅಂಶಗಳಿದಾವೆ. ಆ 4 ಅಂಶಗಳನ್ನ ರಾಹುಲ್ ಗಾಂಧಿ ಅಲ್ಲಿ ಪ್ರಸ್ತಾಪ ಮಾಡಿದ್ದೇ ಇವರಿಗೆಲ್ಲ ಉರಿ ಎತ್ಕೊಂಡ್ಬಿಟ್ಟಿದೆ. ಯಾಕೆಂದ್ರೆ ಪ್ರಶ್ನೆ ಮಾಡಬಾರ್ದು, ಜನಕ್ಕೇನ್ ತೊಂದರೆ ಕೊಟ್ಟರು ಬಾಯಿ ಮುಚ್ಕೊಂಡು ಅನುಭವಿಸ್ಬೇಕು. ವಾಯು ಮಾಲಿನ್ಯನ ಮೂಗು ಮುಚ್ಕೊಂಡು ಸತ್ತೋಗ್ರಿ, ಲಾಕ್ಡೌನ ನಿಂತಿದ್ದ ಜಾಗದಲ್ಲೇ ಸತ್ತೋಗ್ರಿ, ಕೋವಿಡ ಮಲಗಿದ ಜಾಗದಲ್ಲೇ ಸತ್ತೋಗ್ರಿ, ರೈತರ ಗುಂಡು ಹೊಡೆಸ್ಕೊಂಡು ಸಾಯಿರಿ, ಇನ್ನೇನೋನಾ ಇನ್ನೇನಾದ್ರೂ ಆಗಿ ಸಾಯಿರಿ. ಆದ್ರೆ ಮೋದಿ ಸರ್ಕಾರನ ಪ್ರಶ್ನೆ ಮಾಡಬಾರ್ದು, ಮಾಡಬಾರ್ದು. ಹಿಂದುತ್ವ, ಹಿಂದೂ ರಾಷ್ಟ್ರ. ಸೊ ಯಾವ 4 ಅಂಶಗಳು ರಾಹುಲ್ ಗಾಂಧಿ ಜರ್ಮನಿಯಲ್ಲಿ ಕೂತ್ಕೊಂಡು ಅಲ್ಲಿ ಒಂದು ಸಂವಾದದಲ್ಲಿ ಪ್ರಸ್ತಾಪ ಮಾಡಿದ್ದು? ಒಂದು ನಿಜ ಹೇಳಿದರೆ BJP ಈ ದೇಶದ ಸಂವಿಧಾನವನ್ನು ಮುಗಿಸುವುದಕ್ಕೆ ಸಿದ್ಧತೆ ಮಾಡ್ಕೊಂಡಿದೆ, ಮುಗಿಸುವ ಪ್ರಯತ್ನ ಮಾಡ್ತಿದೆ ಅಂತ. ಅದರಲ್ಲಿ ಎರಡು ಮಾತೇ ಇಲ್ಲ, ಎರಡು ಮಾತೇ ಇಲ್ಲ. ಗಾಂಧಿನೇ ಸಹಿಸಿಕೊಳ್ಳದೆ ಗಾಂಧಿ ಹೆಸರನ್ನ ಯೋಜನೆಗಳಿಂದ ಕಿತ್ತು ಹಾಕ್ತಿರುವಂತಹ ಮೋದಿ ಸರ್ಕಾರ ಈ ದೇಶದ ಸಂವಿಧಾನನ ಅಂಬೇಡ್ಕರ್ ಅವರನ್ನು ಉಳಿಸುತ್ತೆ ಅಂತ ನಂಬಿದ್ರೆ ಅದು ಮೂರ್ಖತನ ಆಗತ್ತೆ, ಮೂರ್ಖತನ ಆಗತ್ತೆ. ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಅಂತ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನ ನರೇಂದ್ರ ಮೋದಿ ಪಕ್ಷದವರೇ, ನರೇಂದ್ರ ಮೋದಿ ಪಕ್ಷದ MPಗಳು, MLAಗಳು, ಮಿನಿಸ್ಟ್ರಿಗಳು, ಚೀಫ್ ಮಿನಿಸ್ಟರ್ಗಳು ಸಹ ಹೇಳ್ತಿರ್ಬೇಕಾದ್ರೆ ಈ ದೇಶದ ಸಂವಿಧಾನವನ್ನ ಇವರು ರಕ್ಷಣೆ ಮಾಡ್ತಾರೆ ಅಂತ ಯಾವ ರೀತಿ ಹೇಳ್ತೀರಿ? ಯಾವ ರೀತಿ ಹೇಳ್ತೀರಿ? ಅದು ನಿಜಾನೇ. ಈ ದೇಶದ ಸಂವಿಧಾನದ ವಿರುದ್ಧ ಅವರು ಆಕ್ರಮಣ ನಡೆಸ್ತಿದ್ದಾರೆ. ಅದನ್ನ ರಾಹುಲ್ ಗಾಂಧಿ ಹೇಳಿರೋದಕ್ಕೆ ಮಾಧ್ಯಮಗಳ ಪ್ರಕಾರ, BJಪಿಯವರ ಪ್ರಕಾರ ರಾಹುಲ್ ಗಾಂಧಿ ದೇಶ ವಿರೋಧಿ, ವಿವಾದಾತ್ಮಕ ಹೇಳಿಕೆ.
ದೇಶ ವಿರೋಧಿ ಹೇಳಿಕೆ ಅಂತ ಡೈಲಾಗ್ ಹೊಡ್ಕೊಂಡು ಓಡಾಡ್ತಿದ್ದಾರೆ. ಎರಡನೇ ಅಂಶ, ಪ್ರತಿಯೊಂದಕ್ಕೂ ಅಂಬಾನಿ ಅದಾನಿ, ಅಂಬಾನಿ ಅದಾನಿಗೆ ಕೊಡ್ತಾರೆ. ಅವರಿಬ್ಬರು ಬಿಟ್ಟರೆ ಬೇರೆ ಯಾರಿಗೂ ಏನು ಸಿಗಲ್ಲ ಈ ದೇಶದಲ್ಲಿ. ನಿಜ ತಾನೆ? ಯಾವ ಏರ್ಪೋರ್ಟ್ ಕಡೆ ನೋಡಿ ಅದಾನಿದು, ಯಾವ ಪೆಟ್ರೋಲ್ ಬಂಕು ಅಥವಾ ಇನ್ಯಾವುದೋ ಕೋಲು ಮೈನಿಂಗು ಇನ್ಯಾವುದೋ ಒಂದಷ್ಟು ಬಿಸ್ನೆಸ್ಗಳನ್ನ ನೋಡಿ ಅಂಬಾನಿದು. ಅವ್ರು ಬಿಟ್ಟರೆ ಮಧ್ಯದಲ್ಲಿ ಸ್ವಲ್ಪ ಸಮಾಧಾನ ಮಾಡೋದಕ್ಕೆ ಟಾಟಾಗೆ ಏನಾದರೂ ಕೊಡ್ತಾರ, ಏರ್ ಇಂಡಿಯಾ ಕೊಟ್ರಾ, ಹಂಗೆ ಸ್ವಲ್ಪ ಫಂಡ್ ಹಾಕಿಸ್ಕೊಂಡ್ರು, ಒಂದಷ್ಟು ಕೋಟಿ ಬಿಜೆಪಿಗೆ ಫಂಡು ಟಾಟಾ ಕಡೆಯಿಂದ ಹೋಗಿದೆ. ಆ ರೀತಿಯಾಗಿ ಕೆಲವೇ ಕೆಲವು ಜನಕ್ಕೆ ಮಾತ್ರ ತುತ್ತು ತಿನ್ನಿಸಿ ಮಿಕ್ಕವರಿಗೆಲ್ಲ ಕತ್ತು ಹಿಸುಕ್ತಾ ಇರೋದು ನಿಜ ತಾನೆ? ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ಹಿಡಿದು ಅದೆಷ್ಟೋ ಬಿಸ್ನೆಸ್ಗಳು ಮುಳುಗ್ ಹೋಗಿದ್ದಾವೆ. ಎಲ್ಲವನ್ನು ಇವರೇ ಆಕ್ರಮಿಸ್ಕೊಳ್ತಾ ಇದ್ದಾರೆ, ಇವರೇ ಆಕ್ರಮಿಸ್ಕೊಳ್ತಾರೆ ಮಾಧ್ಯಮವನ್ನು ಸೇರಿ. ಆದರೆ ಅದನ್ನ ಹೇಳಿದ್ದಕ್ಕೆ ದೇಶದ್ರೋಹಿ, ದೇಶ ವಿರೋಧಿ ಹೇಳಿಕೆ ಅಂತ ಅದು. ಅಂಬಾನಿ ಅದಾನಿನ ಟೀಕೆ ಮಾಡೋದು ದೇಶ ವಿರೋಧಿ ಹೇಳಿಕೆ ಅಂತೆ. ಈ ತನಿಖೆ ಆಗಬೇಕಂತೆ ಅದು. ಈ ಗೋಧಿ ಮಾಧ್ಯಮಗಳ ಲುಚ ಲುಚ ಕತೆ. ಇನ್ನು ಮೂರನೇದು, ಎಲ್ಲರೂ ಸಮಾನರು ಅನ್ನೋದನ್ನ ಒಪ್ಪದ RSS ಮನಸ್ಥಿತಿಯನ್ನ ವಿಸ್ತರಿಸಲಾಗ್ತಿದೆ, ಎಲ್ಲ ಕಡೆ ನುಗ್ಗಿಸ್ತಿದ್ದಾರೆ. ನಿಜನೇ ಅದು. RSS ಏನ್ ಮಾಡಿದೆ ಈ ದೇಶಕ್ಕೆ? ಬ್ರಿಟಿಷರಿದ್ದಾಗ ಬ್ರಿಟಿಷರು ಗುಲಾಮಗಿರಿ ಮಾಡಿದ್ರು, ಸ್ವಾತಂತ್ರ್ಯ ಹೋರಾಟವನ್ನು ವಿರೋಧಿಸಿದ್ರು, ಸ್ವಾತಂತ್ರ್ಯ ಹೋರಾಟಗಾರರನ್ನ ಹಿಡ್ಕೊಡೋದಕ್ಕೆ ಎಲ್ಲ ರೀತಿಯಾದಂಥದ್ದು ಇದು ಮಾಡಿದ್ರು. ಆ RSS ನಂಟು ಹೊಂದಿದಂಥವ್ರು ಅದರಿಂದ ಒಳಗಡೆ ಇದ್ದು ಹೊರಗಡೆ ಹೋದ್ರು, ಏನ್ ಕಥೆಯೇ ಗೊತ್ತಿಲ್ಲ, ಗಾಂಧಿಯನ್ನೇ ಕೊಂದ್ರು, ಎಲ್ಲ ಮಾಡಿದ್ದು ಇದೇನೆ. ಬಾಬ್ರಿಯನ್ನು ಕೆಡವಿದ್ದು ಯಾರು? RSS ತಾನೆ. ಈ ದೇಶದಲ್ಲಿ ನಡೆಯುವ ಪ್ರತಿಯೊಂದು ದಂಗೆ, ಗಲಭೆ, ಕೋಮು ಗಲಭೆಗಳು ಅದರಲ್ಲಿ ಭಾಗವಹಿಸುವವರು ಯಾವ ಮನಸ್ಥಿತಿಯವರು? ಅವರೆಲ್ಲ ಒಂದಲ್ಲ ಒಂದು ದಿನ ಶಾಖೆಗೆ ಹೋಗ್ಬಿಟ್ಟು ಬಂದವರೇ ಅಲ್ವಾ? ಶಾಖೆಗೆ ಹೋಗ್ಬಿಟ್ಟು ಬಂದವ್ರೆ. ಅದು ಬಿಟ್ಟು ಈ ದೇಶದಲ್ಲಿ ಚಡ್ಡಿ ಹಾಕೊಂಡು ಲಾಠಿ ಹಿಡ್ಕೊಂಡು ಅವ್ರು ಮಾಡಿರೋ ಗನಂದಾರಿ ಕೆಲಸ ಏನಿದೆ? ಮನುಷ್ಯ ಮನುಷ್ಯರ ನಡುವೆ ಭೇದ ಮಾಡೋದು ಇವರ ಸಂಸ್ಕೃತಿ. ಹಿಂದೂ ರಾಷ್ಟ್ರ ಅಂದ್ರೆ ಏನು? ಜಾತಿ ಪದ್ಧತಿಯನ್ನ ಮರುಸ್ಥಾಪನೆ ಮಾಡೋದು, ಅಸ್ಪೃಶ್ಯತೆಯನ್ನ ಮರುಜಾರಿ ಮಾಡೋದು. ಅದನ್ನ ಹೇಳಿದ್ದಕ್ಕೆ ರಾಹುಲ್ ಗಾಂಧಿ RSS ಮನುಷ್ಯ ಮನುಷ್ಯರ ನಡುವೆ ಭೇದ ಮಾಡುತ್ತೆ, ಎಲ್ಲರೂ ಸಮಾನರಲ್ಲ ಅಂತ ಹೇಳ್ಕೊಂಡು ಅದೊಂದು ಮಾಡ್ತಾ ಇದೆ ಗಲೀಜು ಕೆಲಸ ಅಂತ ಹೇಳಿರೋದಕ್ಕೆ ರಾಹುಲ್ ಗಾಂಧಿ ಈಗ ದೇಶ ವಿರೋಧಿ, ದೇಶ ವಿರೋಧಿ, ದೇಶದ್ರೋಹಿ, ದೇಶದ್ರೋಹಿ. ಇನ್ನು ನಾಲ್ಕನೆಯದು ಅತಿ ದೊಡ್ಡ ವಿಚಾರ, ಸುಮಾರು ವಿಚಾರ ಮಾತಾಡಿದ್ದಾರೆ ರಾಹುಲ್ ಗಾಂಧಿ, ಮುಖ್ಯವಾದ ಅಂಶಗಳು ಮಾತ್ರ. ನಾಲ್ಕನೆಯದು, ತನಿಖಾ ಸಂಸ್ಥೆಗಳು ಸರ್ಕಾರದ ಕೈಗೊಂಬೆ ಆಗಿರೋದು, ಪ್ರತಿಯೊಂದರ ದುರ್ಬಳಕೆ ಆಗ್ತಿರೋದು. ಒಬ್ಬನೇ ಒಬ್ಬ ಬಿಜೆಪಿ ದೊಡ್ಡ ನಾಯಕನ ಮೇಲೆ ಕೇಸ್ ತೋರಿಸಿ, ಬಿಜೆಪಿ ನಾಯಕರುಗಳ ಮೇಲೆ ಕ್ರಮಗಳನ್ನು ತೋರಿಸಿ, ಏನ್ ಮಾಡಿದೆ CBI, ED, ಬೇರೆ ಯಾವುದೇ ತನಿಖಾ ಸಂಸ್ಥೆಗಳು ಬಿಜೆಪಿಯವರನ್ನ ಮುಟ್ಟೋದೇ ಇಲ್ಲ. ಈ ಹಿಂದೆ ಇದ್ದು ಕೇಸುಗಳಿದ್ದು ಅವರು ಬೇರೆ ಪಕ್ಷದಲ್ಲಿಂದ ಬಂದು ಬಿಜೆಪಿಗೆ ಸೇರ್ಕೊಂಡ್ರೆ ಆನಂತರ ಆ ಕೇಸ್ ಡಮಾರ್. ಅದನ್ನ ಹೇಳಿದ್ದಕ್ಕೆ ದೇಶ ವಿರೋಧಿ, ದೇಶದ್ರೋಹಿ.
ಜಿಂಗ್ ಚೆಕ್ ಅನ್ನುವಂಥ ಮಾಧ್ಯಮಗಳು, ಇನ್ನು ತಮ್ಮ ಗುಲಾಮಗಿರಿ ಪ್ರದರ್ಶನ ಮಾಡೋದಕ್ಕೆ ಅಂತಲೇ BJPಯಲ್ಲಿರುವಂತಹ ಚಿಲ್ಟು ಪುಲ್ಟು ಲೀಡರ್ಗಳು, ಇನ್ನು ಅಂಧ ಭಕ್ತರು, ಸಗಣಿ ಭಕ್ತರು ಎಲ್ಲರೂ ಸೇರ್ಕೊಂಡು ಒಂದೇ ಜಪ, ರಾಹುಲ್ ಗಾಂಧಿ ದೇಶ ವಿರೋಧಿ, ದೇಶದ್ರೋಹಿ ರಾಹುಲ್ ಗಾಂಧಿ ಅಂತ. ಸೊ ಈ ಕಾರಣಕ್ಕಾಗಿ ಈಗ ಬ್ಯಾಕ್ ಟು ಬ್ಯಾಕ್ ರಾಹುಲ್ ಗಾಂಧಿಯ ಮೇಲೆ ಮುಗಿಬಿದ್ದಿದ್ದಾರೆ. ಯಥಾ ಪ್ರಕಾರ ಇದು ನಡೆಯುತ್ತೆ, ಇದು ನಡೀತಾನೆ ಇರುತ್ತೆ. ಎಲ್ಲಿಯವರೆಗೆ ಈ ದೇಶದ ಜನ ಎಚ್ಚೆತ್ಕೊಂಡು ಸಂವಿಧಾನವನ್ನು ಮನಸ್ಸಲ್ಲಿಟ್ಕೊಂಡು ವೋಟ್ ಹಾಕೋದಿಲ್ವೋ, ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ವೋಟ್ ಹಾಕೋದಿಲ್ವೋ, ಅಲ್ಲಿಯವರೆಗೆ ಇಂಥ ದೊಂಬರಾಟ ನಡೀತಾನೆ ಇರುತ್ತೆ, ನಾವು ನೋಡ್ತಾನೆ ಇರ್ತೀವಿ, ಅಷ್ಟಿನ್ನೇನಿಲ್ಲ. ಸೊ ಇದಿಷ್ಟು ರಾಹುಲ್ ಗಾಂಧಿ ಜರ್ಮನಿಯಲ್ಲಿ ಕೂತು ಮಾತನಾಡಿದ್ದಕ್ಕೆ ಇಲ್ಲಿ BJP, RSS, ಈ ಒಂದು ಬಕೆಟ್ ಮಾಧ್ಯಮಗಳು, ಎಂಜಲು ಮಾಧ್ಯಮಗಳು ವಿಲ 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 ಅಂತ ಒದ್ದಾಡ್ತಿರೋದರ ಹಿನ್ನೆಲೆಯಲ್ಲಿ ನಿಮಗೆ ತಿಳಿಸಬಹುದಾದಂಥ ಮುಖ್ಯವಾದ ವಿಚಾರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.